ಕನ್ನಡ ಅನ್ನೋದು ಹಚ್ಚ ಹಸಿರಾಗಿ ನಿಂತಿ ನಿಂತಿರಬೇಕು. ಅದರಲ್ಲೂ ಗಡಿನಾಡಲ್ಲಿ ಇಷ್ಟೊಂದು ತೆಲುಗು ಭಾಷೆ ಇರೋ ಜಾಗದಲ್ಲಿ ಕೂಡ ನಾವು ಕನ್ನಡನ ಬಳಸಿ ಕನ್ನಡನ ಒಂದು ಮುಂದುವರಿಕೆಗೆ ಇಷ್ಟೊಂದು ಸಂಘಟನೆಗಳು ನಮ್ಮ ತಾಲೂಕಲ್ಲಿ ಸಿಕ್ಕಾಪಟ್ಟೆ ಒಂದು ಹದಿನೈದು ಇಪ್ಪತ್ತು ಸಂಘಗಳು ಕೂಡ ಕನ್ನಡ ಕನ್ನಡ ಸಂಘಗಳಿರ್ಬೋದು, ರೈತ ಸಂಘಗಳಿರ್ಬೋದು, ಎಲ್ಲರೂ ಕೂಡ ಕನ್ನಡಕ್ಕೋಸ್ಕರ ತ್ಯಾಗ ಮಾಡಬೇಕು, ಕನ್ನಡಕ್ಕೋಸ್ಕರ ಕನ್ನಡನೇ ಬಳಸಬೇಕು. ಕನ್ನಡದಲ್ಲಿ ಎಲ್ಲ ರೀತಿಯಲ್ಲೂ ಎಲ್ಲ ವ್ಯವಹಾರಗಳು ನಡೆಯೋಂಗೆ ಎಲ್ಲ ಕನ್ನಡ ಸಂಘಟನೆಗಳು ಒಂದಾಗಿ ಒಂದು ಮುಂದುವರೆದು ಈ ಒಂದು ವಿಸ್ತಾರವಾಗಿ ಕನ್ನಡವನ್ನು ಬೆಳೆಸಬೇಕು ಅಂತೇಳಿ ತಮ್ಮೆಲ್ಲರೂ ಮನ ಮನವಿ ಮಾಡ್ಕೊಂತ ಮತ್ತೊಮ್ಮೆ ನಿಮ್ಗೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನು.
R R S News Gauribidanur ವರದಿ. ಗೌರಿಬಿದನೂರು ನಗರದ ಕೆಂಪೇಗೌಡ ವೃತ್ತದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದಿಂದ ಕನ್ನಡ ರಾಜ್ಯೋತ್ಸವ ಆಚರಣೆ. ರೈತ ರಕ್ಷಣಾ ಸೇನೆಯ ಸಂಸ್ಥಾಪಕರಾದ ಡಿಎನ್ ವೆಂಕಟರೆಡ್ಡಿ ಮತ್ತು ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ರಾಜಣ್ಣನವರು ಧ್ವಜಾರೋಹಣ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಡಿಎನ್ ವೆಂಕಟರೆಡ್ಡಿ ಅವರು ಮಾತನಾಡಿ, ರಾಜ್ಯದ ಪ್ರತಿಯೊಬ್ಬ ಕನ್ನಡಿಗನು ಕನ್ನಡವನ್ನು ಮಾತನಾಡಿ ಮೈಗೂಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ರಾಜಣ್ಣನವರು ಮಾತನಾಡಿ, ಬ್ಯಾಂಕಿನಲ್ಲಿ ಮತ್ತು ಸಾರ್ವಜನಿಕ ಕಚೇರಿಗಳಲ್ಲಿ ಇಂಗ್ಲಿಷ್ ಮಾತನಾಡುವವರು ವಿರುದ್ಧ ಕನ್ನಡಪರ ಸಂಘಟನೆಗಳು ಹೋರಾಟ ಮಾಡಬೇಕು ಎಂದು ತಿಳಿಸಿದರು. ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಆದಿ ಮೂರ್ತಿ ರೆಡ್ಡಿ ಅವರು ಮಾತನಾಡಿ, ಕನ್ನಡ ಭಾಷೆಗೆ ಸಾವಿರದ ಐನೂರು ವರ್ಷಗಳ ಇತಿಹಾಸವಿದ್ದು, ದೇಶ ಭಾಷೆಗಳಲ್ಲಿ ಉನ್ನತ ಸ್ಥಾನವನ್ನು ಪಡೆದಿದೆ. ಅಂತಹ ಭಾಷೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಹೈಕೋರ್ಟ್ ವಕೀಲರಾದ ಯೋಗೇಶ್ ಎಚ್ವಿ, ಕೆಆರ್ಎಸ್ ಪಕ್ಷದ ಅಧ್ಯಕ್ಷರಾದ ರಾಜು, ಕರವೇ ಮಹಿಳಾ ಅಧ್ಯಕ್ಷರಾದ ಎನ್ ಶಿಲ್ಪಾ, ತಾಲೂಕು ಯುವ ಘಟಕದ ಅಧ್ಯಕ್ಷರಾದ ಮಹೇಶ್ ರೆಡ್ಡಿ, ಗೌರವಾಧ್ಯಕ್ಷರಾದ
ಹಿಂದ್ಗಡೆ.
ಅಲ್ಲ, ಫೋಟೋ ಕಾಣಿಸ್ಲಿ.
ಪ್ರಕಾಶ್, ಪ್ರದೀಪ್, ನರಸಿಂಹರೆಡ್ಡಿ, ಲಕ್ಷ್ಮೀನರಸಮ್ಮ ಮತ್ತು ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಕನ್ನಡ ರಾಜ್ಯೋತ್ಸವದ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತು ಸದಸ್ಯರಿಗೂ ಅಧ್ಯಕ್ಷರಿಗೂ ಈ ಒಂದು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯ. ಈ ಎಲ್ಲರೂ ಕನ್ನಡವನ್ನು ಉಳಿಸಬೇಕು ಉಳಿಸಬೇಕು ಅಂತ ಹೇಳ್ತಾ ಇರ್ತಾರೆ. ಬಟ್ ಆದರೆ ಸಭಿಕರಲ್ಲಿ ಸಮ್ಮಿಶ್ರ ಜನಾಂಗ ಒಪ್ಕೊಳ್ತೀನಿ. ಸಮ್ಮಿಶ್ರ ಜನಾಂಗ ಆದರೆ ಅವರ ಜನಾಂಗದ ಸಂಬಂಧಪಟ್ಟಂತಹ ಭಾಷೆಯನ್ನು ಅವರ ಮನೆಯಲ್ಲಿ ಮಾತಾಡಬೇಕು. ಸಮ್ಮಿಶ್ರ ಜನಾಂಗ ಅಂದ್ಬಿಟ್ಟು ಎಲ್ಲ ಕಡೆ ಅವರವ್ರ ಭಾಷೆಗಳು ಮಾತಾಡ್ತಕ್ಕಾಗಲ್ಲ. ಕರ್ನಾಟಕದಲ್ಲಿ ಯಾರು ಇರ್ತಾರೆ, ಯಾರೇ ರಾಜ್ಯದವರಾಗ್ಬೋದು, ಯಾವುದೇ ಭಾಷೆಯವರಾಗ್ಬೋದು, ಆಚೆ ಕಡೆ ಓಡಾಡ್ತಕ್ಕಂಥ ಸಂದರ್ಭದಲ್ಲಿ, ವ್ಯವಹಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕನ್ನಡವನ್ನು ಬಳಸಿದ್ರೆ ಕನ್ನಡ ಉಳಿಸ್ಕೊಂಡು ಹೋಗ್ಬೋದು. ನಾವು ಕನ್ನಡಿಗರೇ ತೆಲುಗಲ್ಲಿ ಮತ್ತೆ ಬೇರೆ ಬೇರೆ ಭಾಷೆಗಳಲ್ಲಿ ಮಾತಾಡಿದೆ ಆದರೆ ನಾವು ಕನ್ನಡತನವನ್ನು ಉಳಿಸ್ಲಿಕ್ಕೆ ಆಗೋದಿಲ್ಲ. ಸುಮ್ಮನೆ ಕನ್ನಡ ರಾಜ್ಯೋತ್ಸವ ಬರ್ತದೆ ನವೆಂಬರ್ ಒಂದಲ್ಲಿ, ಅವತ್ತು ಮಾತ್ರ ಮಾಡಿಬಿಟ್ಟು ಎಲ್ಲ ಸೇರಿಬಿಟ್ಟು ಚಪ್ಪಲಿ ಫುಲಾಗಾಶ್ ಮಾಡಿಬಿಟ್ಟು ಹೋಗ್ಬಿಟ್ರೆ ಅದಾಗಲ್ಲ. ನಾವು ಸಾಯುವವರೆಗೂ ಕನ್ನಡವನ್ನು ಉಳಿಸ್ಬೇಕು ಅಂತಂದರೆ ಕನ್ನಡಕ್ಕಾಗಿ ನಾವು ಎಲ್ಲರೂ ಏನು ಉತ್ತಮವಾದಂಥ ಕಾರ್ಯವನ್ನು ಸಲ್ಲಿಸಬೇಕು. ಏನು ಉತ್ತಮವಾದ ಕಾರ್ಯ ಅಂತಂದರೆ, ಈಗ ತಾನೇ ಹೇಳಿದ್ರು, ಫಲಕಗಳನ್ನು ಬದಲಾವಣೆ ಮಾಡಿಬಿಟ್ರೆ ಕನ್ನಡತನ ಉಳಿಸ್ಬೋದು ಅಂತಕ್ಕಂಥದ್ದು. ಅದಲ್ಲ, ಕನ್ನಡಿಗರಿಗೆ ಯಾವತ್ತೂ ಸರ್ಕಾರ ಒಂದು ಉನ್ನತ ಸ್ಥಾನವನ್ನು ಕೊಟ್ಟು ಅವರಿಗೆ ಒಂದು ಕೆಲಸವನ್ನು ಕೊಡಲಿಕ್ಕೆ ಸಹಾಯ ಮಾಡ್ತದೋ ಅವತ್ತಿನ ದಿನ ಕನ್ನಡತನವನ್ನು ಉಳಿಸ್ಬೋದು. ಇಲ್ಲ ಅಂದರೆ ಆಗಲ್ಲ. ಕನ್ನಡಿಗರು ಒಳಗಡೆ ತಾನೇ ಕನ್ನಡತನ ಉಳ್ಸೋಕ್ಕಾಗೋದು, ಕನ್ನಡಿಗರು ಒಳಗಿದ್ರೆ ತಾನೇ ಕನ್ನಡ ನಾಮಫಲಕ ಹಾಕೋದು, ಇಲ್ಲ ಅಂದರೆ ಆಗೋದೇ ಇಲ್ಲ. ಆ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು ಏನಂತಂದರೆ, ಎಲ್ಲರೂ ಕನ್ನಡಕ್ಕಾಗಿ ಶ್ರಮಿಸೋಣ, ಕನ್ನಡನ ಉಳಿಸೋಣ. ಕನ್ನಡವನ್ನು ಉಳಿಸಿದ್ರೆ ಕರ್ನಾಟಕವನ್ನು ಉಳಿಸ್ಬೋದು. ಈಗಾಗಲೇ ಬೆಂಗಳೂರಲ್ಲಿ ಸುಮಾರು ಎಂಬತ್ತು ಶೇಕಡ ಎಂಬತ್ತು ವಾರು ಎಲ್ಲ ಸಮ್ಮಿಶ್ರ ಜನಾಂಗ ಕನ್ನಡಿಗರು ಪಕ್ಕಕ್ಕೆ ತಳ್ಳಿದ್ದಾರೆ. ನಾವೇ ಆದರೆ ಎಷ್ಟು ವಿಶಾಲವಾದಂತಹ ಜಾಗದಲ್ಲಿ ಯಾರೊಬ್ಬರು ಬಡತನವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ಇಲ್ಲ. ಎಲ್ಲರೂ ಉತ್ತಮವಾದ ಸ್ಥಾನದಲ್ಲಿ ಇರ್ಬೋದು. ಯಾಕೆಂದರೆ ನಮ್ಮ ಜಾಗದಲ್ಲಿ ಬೇರೆಯವರು ಆಕ್ರಮಿಸಿಕೊಂಡಾಗ ನಮಗೆ ಕಷ್ಟ ಆಗತ್ತೆ. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥವ್ರು ನಮ್ಮಲ್ಲೇ ಇರಲಿ, ಆಯಾ ರಾಜ್ಯದಲ್ಲಿರ್ತಕ್ಕಂಥವ್ರು ಅಲ್ಲೇ ಇರಲಿ ಅಂತಕ್ಕಂಥ ಸಂದರ್ಭ ಬಂದರೆ ಕರ್ನಾಟಕ ಭಾರತದಲ್ಲಿ ಉತ್ತಮವಾದಂಥ ಒಂದು ಸ್ಥಾನವನ್ನು ಪಡ್ಕೊಳ್ಳಿಕ್ಕೆ ಉತ್ತಮವಾದ ಗಣ್ಯರಿದ್ದಾರೆ, ಉತ್ತಮವಾದಂಥ ಬುದ್ಧಿವಂತರಿದ್ದಾರೆ. ಅವರಿಗೆಲ್ಲ ಉತ್ತಮವಾದಂಥ ಒಂದು ಸರ್ಕಾರ ಕರ್ನಾಟಕವನ್ನು ಉಳಿಸ್ತಕ್ಕಂಥ ಕಾರ್ಯವನ್ನು ಮಾಡಲಿರ್ತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತು.
ರಾಜ್ಯದಲ್ಲಿ ಏಕೀಕರಣ ಆದ ದಿನದ ಒಂದು ಅಂಗವಾಗಿ ಕನ್ನಡವನ್ನ ಆಚರಣೆ ಮಾಡ್ತಾ ಇದ್ದೀವಿ.
ಹಿಂದೆ ಸಮಗಡಿದೆ.
ನಮ್ಮದು ಕರ್ನಾಟಕ ರಾಜ್ಯದಲ್ಲಿ ಜಾತ್ಯತೀತ ರಾಷ್ಟ್ರ, ವಿವಿಧ ಭಾಷೆಗಳು, ವಿವಿಧ ಜನಗಳು, ವಿವಿಧ ಇವರುಗಳು ಇರ್ತಾರೆ. ಆದರೆ ಅವರೆಲ್ಲದಕ್ಕೂ ಅಲ್ಲ ಮುಖ್ಯ ನಮಗೆ. ಆ, ಮುಖ್ಯವಾಗಿ ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಕರ್ನಾಟಕ ಏಕೀಕರಣ ಆದಾಗ ಕನ್ನಡ ಭಾಷೆಯಲ್ಲಿಯೇ ಕರ್ನಾಟಕವೆಂದು ನಾಮಕರಣ ಆಗಿ
ಇಲ್ಲ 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 ಬಿಡಿ, ಇಲ್ಲ ಬಿಡಿ.
ನಾಮಕರಣ ಆಗಿದೆ. ಆದ್ದರಿಂದ ತಮಗೆಲ್ಲರಿಗೂ ಕನ್ನಡಾಂಬೆಯ ಮತ್ತು ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ ಹಾಗೂ ನಮ್ಮ ಈ ಕಾರ್ಯಕ್ರಮವನ್ನು ಆಯೋಜಿಸ್ತಕ್ಕಂಥ ಆದಿಮೂರ್ತಿ ರೆಡ್ಡಿಯವರ ಮುಂದಾಳತ್ವದಲ್ಲಿ ಈ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಕನ್ನಡ ಅಂದರೆ ಎನ್ನಡ ಅನ್ನೋ ಮಾತನ್ನು ಬಿಟ್ಟುಬಿಡ್ಬೇಕು. ಕನ್ನಡವನ್ನು ನಾವು ಆದ್ಯತೆಯಾಗಿ ಇಟ್ಕೋಬೇಕು. ಕೇವಲ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡಿ ಬಿಡಬಾರ್ದು. ಕನ್ನಡವನ್ನು ನಮ್ಮ ಅಂತರಾಳದಲ್ಲಿ ಪ್ರತಿನಿತ್ಯದ ಇದರಲ್ಲಿ ಉಪಯೋಗಿಸ್ಕೋಬೇಕು. ಆದ್ದರಿಂದ ನಾವು ಕನ್ನಡಾಂಬೆಗೆ ಗೌರವ ಸೂಚಿಸಬೇಕು ಅಂದರೆ ಕನ್ನಡವನ್ನು ಅಳವಡಿಸ್ಕೋಬೇಕು. ಪ್ರತಿ ಕಚೇರಿಗಳಲ್ಲಿ ಕನ್ನಡ ನಾಮಫಲಕಗಳನ್ನು ಹಾಕಬೇಕು. ಕನ್ನಡ ನಾಮಫಲಕ ಹಾಕಲ್ಲ ಹಾಕದೇ ಇದ್ರೆ ನಮ್ಮ ಕರ್ನಾಟಕಕ್ಕೆ ಪ್ರಯೋಜನನೇ ಇಲ್ಲ. ನಾವು ಕನ್ನಡ ನವೆಂಬರ್ ಒಂದನೇ ತಾರೀಕು ಆಚರಣೆ ಮಾಡಿ ಬಿಟ್ಟಿದ್ದಕ್ಕೂ ಅರ್ಥಪೂರ್ಣ ಸಿಗಬೇಕು ಅಂದರೆ ನಾವು ಕರ್ನಾಟಕ ಕನ್ನಡ ರಾಜ್ಯದ ಕನ್ನಡಾಂಬೆಯ ಕನ್ನಡವನ್ನು ದಿನನಿತ್ಯ ಅಳವಡಿಸ್ಕೋಬೇಕು. ಈಗ ಬ್ಯಾಂಕುಗಳಿಗೆ ಹೋದರೆ ನಮಗೆ ರೈತ ವರ್ಗದವರು, ಸಾಮಾನ್ಯ ವರ್ಗದವರು ಇವರೆಲ್ಲ ಬ್ಯಾಂಕ್ಗೆ ಬರ್ತಾರೆ ವ್ಯವಹಾರ ಮಾಡೋಕ್ಕೆ. ಅಲ್ಲಿ ಕನ್ನಡದವರು ಯಾರೂ ಇಲ್ಲ. ಇದನ್ನ ಸಂಘಟನೆಗಳು ನಮ್ಮ ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಆದಿಮೂರ್ತಿ ರೆಡ್ಡಿಯವರು ಮುಂದಾಳತ್ವದಲ್ಲಿ ಬ್ಯಾಂಕುಗಳಲ್ಲಿ ಕನ್ನಡವನ್ನು ಬಳಸಬೇಕು ಅನ್ನೋದು ಒತ್ತಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ವಿಚಾರ ಮಾಡ್ತೀನಿ. ದಯಮಾಡಿ ಯಾವುದೇ ಒಂದು ಬ್ಯಾಂಕಿಗೆ ಹೋದ್ರು ತೆಲುಗಿನವ್ರು ಇರ್ತಾರೆ, ಹಿಂದಿಯವರು ಇರ್ತಾರೆ, ತಮಿಳ್ನವ್ರು ಇರ್ತಾರೆ. ಇಲ್ಲಿ ಕರ್ನಾಟಕ ಜನತೆಯಲ್ಲಿ ನಮಗೆ ಕನ್ನಡನೇ ಗೊತ್ತಿಲ್ಲ, ಕನ್ನಡ ಭಾಷೆಯಲ್ಲಿ ಗೊತ್ತಿರಲ್ಲ. ಅವ್ರು ಹೋಗಿ ಅವರು ಬಾಧೆ ಬೀಳಬೇಕಾಗತ್ತೆ. ದಯಮಾಡಿ ಇನ್ನು ಮುಂದೆ ಆದ್ರೂ ಈ ಕರ್ನಾಟಕ ರಾಜ್ಯದ ತಾಲ್ಲೂಕಿನಲ್ಲಿ ಎಲ್ಲ ಕಡೆ ಕನ್ನಡ ಭಾಷೆಯನ್ನು ಕನ್ನಡ ಭಾಷೆಯನ್ನು ಬಳಸಬೇಕು, ನಾಮಫಲಕಗಳನ್ನು ಕನ್ನಡದಲ್ಲಿ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ.
ಈ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಈ ಕಾರ್ಯಕ್ರಮವನ್ನು ಆಯೋಜಿಸಿ ಮತ್ತೆ ನಮ್ಮ ಗೌರಿಬಿದನೂರು ತಾಲೂಕಿನಲ್ಲಿ ಬೆಳಗಿನ ಬೆಳಿಗ್ಗೆ ಏಳು ಗಂಟೆಗೆ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂತಹ ನಮ್ಮ ಎಲ್ಲ ತಂಡದ ಸಹಪಾಠಿಗಳಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ಹಾಗೆ ಎಲ್ಲರೂ ಇನ್ನು ಮುಂದೆ ಆದಷ್ಟೂ ಇದು ನಮ್ಮ ಗಡಿ ಭಾಗ ಆಗಿರೋದ್ರಿಂದ ಎಲ್ಲರೂ ಆದಷ್ಟು ನಮ್ಮ ಕನ್ನಡ ಭಾಷೆಯನ್ನು ಬೆಳೆಸಿ ಮತ್ತೆ ಅವರು ಮಾತಾಡಬೇಕು ಅಂತ ತಿಳಿಸ್ತಾ ಈ ಒಂದೆರಡು ಮಾತನ್ನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಗೆಲ್ಲರಿಗೂ ಧನ್ಯವಾದಗಳು.
ಕರ್ನಾಟಕ ಸಮಸ್ತ ಕನ್ನಡಿಗರಿಗೆ ಎಪ್ಪತ್ತನೇ ವರ್ಷದ ಎಪ್ಪತ್ತನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ನಾನು Rajkumar Nayak, K R S party taluk ಅಧ್ಯಕ್ಷರು. ನಾವು ಒಂದು ಎರಡು ದಿನ ಹಿಂದೆಗಡೆ ನಮ್ಮ ಶಿವರಾಮೇಗೌಡರ ಬಣದ ಗೌರಿಬಿದನೂರು ತಾಲೂಕಿನ ತಾಲೂಕು ಅಧ್ಯಕ್ಷರಿಗೆ ಕನ್ನಡ ರಾಜ್ಯೋತ್ಸವದ ಆಯೋಜನೆ ಬಗ್ಗೆ ನಮಗೂ ಸ್ವಲ್ಪ ತಿಳಿಸಿ, ನಾವು ನಮ್ಮ ತಾಲೂಕಿನಲ್ಲಿ ಕನ್ನಡಕ್ಕೋಸ್ಕರ, ಕನ್ನಡ ನೆಲಕ್ಕೋಸ್ಕರ ನಾವು ಹೋರಾಡ್ತೀವಿ, ನಿಮ್ಮ ಜೊತೆಯಲ್ಲಿ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡ್ತೀವಿ. ನಾವು ಏನು ಇವಾಗ ನಮ್ಮ ರಾಜ್ಯದಾದ್ಯಂತ ಕೆ ಆರ್ ಎಸ್ ಪಾರ್ಟಿಗೆ ಕರ್ನಾಟಕದಲ್ಲಿ ಕನ್ನಡ ಸಂಘಟನೆ ಸಂಘಟನೆಕಾರರು, ರೈತ ಸಂಘಟನೆಕಾರರು ಎಲ್ಲರೂ ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ನಾವು ನೋಡ್ತಾ ಇದ್ದೀವಿ, ಈಗ ಕರ್ನಾಟಕದಲ್ಲಿ ಎಲ್ಲ ರಾಜ್ಯದವರು ಬಂದು ಇಲ್ಲೇ ಕೆಲಸ ಬಂದ್ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಕನ್ನಡಿಗರಿಗೆ ಒಂದು ಮೂಲೆ ಗುಂಪನ್ನು ಮಾಡಿ ನಮ್ಮ ಉದ್ಯೋಗವನ್ನೆಲ್ಲ ಕಸಿದುಕೊಳ್ತಾ ಇದ್ದಾರೆ ಅವರೇನೆ. ಯಾಕಂದರೆ ಇಲ್ಲಿ ಕನ್ನಡವನ್ನು ಜಾಸ್ತಿ ಯೂಸ್ ಮಾಡದೆ ಜಾಸ್ತಿ ಬರೀ ಹಿಂದಿ, ಇಂಗ್ಲೀಷು, ತೆಲುಗು, ತಮಿಳು ಅಂತ ಹೇಳ್ಬಿಟ್ಟು ಅತಿ ಹೆಚ್ಚಾಗಿ ಬಳಸ್ತಾ ಆ ಏನು ಕಂಪ್ನಿಗಳು ಬರ್ತಾ ಇದೆ, ಆ ಕಂಪ್ನಿಗಳಲ್ಲಿ ಅವ್ರಿಗೆ ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಬಿಟ್ಟು ನಮ್ಮ ಕನ್ನಡಿಗರಿಗೋಸ್ಕರ ಏನು ಶೇಕಡ ಎಂಬತ್ತು ಪರ್ಸೆಂಟ್ ಉದ್ಯೋಗವನ್ನು ನಮ್ಮ ಜನಕ್ಕೆ ದೊರಕಿಸ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಮುಂದಿನ ದಿನದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಈ ನೆಲ ಜಲ ಭೂಮಿಗೋಸ್ಕರ ಹೋರಾಟ ಮಾಡೋದಕ್ಕೆ ನಾವು ಸಂಪೂರ್ಣ ಬೆಂಬಲವನ್ನು ಘೋಷಣೆ ಮಾಡ್ತಾ ಇದ್ದೀವಿ. ತಾವುಗಳು ಸಹಿತ ನಮ್ಮ ಕನ್ನಡ ರಕ್ಷಣಾ ವೇದಿಕೆ ಸಹಿತ ವತಿಯಿಂದ ಕೆ ಆರ್ ಎಸ್ ಪಾರ್ಟಿಗೆ ಸಂಪೂರ್ಣ ಬೆಂಬಲ ಘೋಷಣೆ ಮಾಡಿದ್ರೆ ನಾವು ಈ ತಾಲೂಕಿನಲ್ಲೇ ಕನ್ನಡವನ್ನು ಉಳಿಸೋದಕ್ಕೆ ಸಂಪೂರ್ಣವನ್ನು ಬೆಂಬಲವನ್ನು ನೀಡ್ತಾ ಇದ್ದೀವಿ. ಧನ್ಯವಾದಗಳು.
ಜೈ ಕರ್ನಾಟಕ ಮಾತೆ,
ಭಾರತಾಂಬೆಗೆ, ಭಾರತ ಕನ್ನಡಾಂಬೆಗೆ.
ಕರ್ನಾಟಕ ಮಾತೆಗೆ, ಕನ್ನಡಕ್ಕೆ, ಕನ್ನಡಕ್ಕೆ, ಕನ್ನಡಕ್ಕೆ.
ವೇದಿಕೆ ಮುಂಭಾಗದಲ್ಲಿ ಆಗಮಿಸಿರುವ ಒಂದು ಟ್ಯಾಬ್ಲೋ ರಾಮಕೃಷ್ಣ ಶಾರದಾ ದೇವಿ ಬೆಳ್ಳುಡಿ ಗೌರಿಬಿದನೂರು ಇವರಿಗೆ ತಾಲೂಕು ಒಂದು ಕ್ರೀಡಾಭಿಮಾನಿಗಳ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.